ಮಕ್ಕಳೇ ಈ ದಿನ ನಾವು ಒಂದನೇ ತರಗತಿಯ ಕನ್ನಡ ಭಾಷೆಯಲ್ಲಿ ಬರ್ತಕ್ಕಂತಹ ಒಂದನೇ ಮೈಲಿಗಲಿನ ಮೆಟ್ಟಿಲುಗಳಾದ ಹದಿನಾರು ಹತ್ತೊಂಬತ್ತು ಮತ್ತು ಇಪ್ಪತ್ನಾಲ್ಕು ಈ ಮೆಟ್ಟಿಲುಗಳಲ್ಲಿ ಬರ್ತಕ್ಕಂಥ ಅಕ್ಷರಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಹೋಗೋಣ ಮಕ್ಕಳೇ ನೀವು ಕಳೆದ ವಾರದ ವಿಡಿಯೋಗಳಲ್ಲಿ ರ ಗ ಸ ದ ಈ ಐದು ಅಕ್ಷರಗಳಲ್ಲಿ ರ ಮತ್ತು ಗ ಅಕ್ಷರಗಳ ಬಗ್ಗೆ ಅಭ್ಯಾಸ ಮಾಡಿದ್ರಿ ಹಾಗೆಯೇ ಈ ವಾರದ ವಿಡಿಯೋದಲ್ಲಿ ನಾವು ಸ ಅಕ್ಷರದ ಬಗ್ಗೆ ತಿಳಿದ ಹೋಗೋಣ ಈ ಸ ಅಕ್ಷರವನ್ನು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು ಅಂತೇಳಿದರೆ ಈ ಒಂದು ಚಿತ್ರಪಟದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರ ಮಕ್ಕಳೇ ಈ ಅಕ್ಷರ ಸ ಈ ಅಕ್ಷರವನ್ನು ನಾವು ಸ ಸ ನೀವು ಕೂಡ ನನ್ನ ಜೊತೆ ಹೇಳಿ ಮಕ್ಕಳೇ ಓಕೆ ವೆರಿ ಗುಡ್ ಇದೇ ರೀತಿ ಹೇಳಬೇಕು ಸ ಸ ಓಕೆ ಈ ರೀತಿಯಲ್ಲೇ ಅಭ್ಯಾಸ ಮಾಡ್ತಾ ಹೋಗ್ಬೇಕು ಈ ಒಂದು ಚಿತ್ರ ನೋಡಿ ಮಕ್ಕಳೇ ಯಾವ ಚಿತ್ರ ಇರ್ಬೋದು ಓ ವೆರಿ ನೈಸ್ ನೀವೆಲ್ಲ ತುಂಬ ಚೆನ್ನಾಗಿ ಗುರುತಿಸಿದೀರಾ ಈ ಚಿತ್ರದಲ್ಲಿ ಕಾಣ್ತಕ್ಕಂಥದ್ದು ಸರ ಓಕೆ ಇಲ್ಲಿ ಸ ಮತ್ತು ರ ಈ ಎರಡೂ ಅಕ್ಷರಗಳು ಸೇರಿ ಏನಾಗುತ್ತೆ ಪದ ಸರ ಆಗುತ್ತೆ ಓಕೆ ಈ ಒಂದು ಚಿತ್ರಪಟದಲ್ಲಿ ನಾವೆಲ್ಲ ನೋಡ್ತಿರೋದೇನಪ್ಪ ಅಂತೇಳಿದರೆ ಸ ರ ಅಂದರೆ ಸರ ಓಕೆ ಈ ಒಂದು ಸ ಅಂತಕ್ಕಂಥ ಅಕ್ಷರವನ್ನು ಯಾವ ರೀತಿಯಲ್ಲಿ ಬರವಣಿಗೆ ಶೈಲಿಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಮಕ್ಕಳಲ್ಲಿ ನಿಮ್ಮ ಒಂದು ಪೋಷಕರ ಸಹಾಯದಿಂದ ಅಥವಾ ಅಣ್ಣ ಆಗಿರ್ಬೋದು ಮತ್ತು ಅಕ್ಕಂದಿರ ಸಹಾಯದಿಂದ ನೀವು ಮನೇಲಿ ಏನು ಮಾಡಬೇಕಪ್ಪ ಅಂದರೆ ಪೆನ್ಸಿಲನ್ನು ತೊಗೊಂಡ್ಬಿಟ್ಟು ನಿಧಾನವಾಗಿ ಬಾಣದ ಗುರುತಿನ ಸಹಾಯದಿಂದ ಈ ಒಂದು ಸಾ ಅಕ್ಷರವನ್ನು ಬರಿತಾ ಹೋಗಬೇಕು ನೀವು ನಿಮ್ಮ ಒಂದು ಸ್ಲೇಟ್ ಆಗಿರ್ಬೋದು ನೋಟ್ಬುಕ್ ಆಗಿರ್ಬೋದು ನಿಮ್ಮ ಪುಸ್ತಕದಲ್ಲಾಗಲಿ ಇದೇ ರೀತಿ ಬಾಣದ ಗುರುತಿನ ಸಹಾಯದಿಂದ ನಿಧಾನವಾಗಿ ಚುಕ್ಕೆಗಳನ್ನು ಸೇರಿಸುತ್ತಾ ಸಾ ಅಕ್ಷರದ ಒಂದು ಬರವಣಿಗೆ ಶೈಲಿಯನ್ನು ಕಲಿತಾ ಹೋಗಬೇಕು ಮಕ್ಕಳೇ ನೀವಿಲ್ಲಿ ನೋಡ್ತಾ ಇದ್ದೀರಾ ನಾನು ಯಾವ ರೀತಿಯಲ್ಲಿ ಬರಿತಾ ಇದ್ದೀನಿ ಅಂತೇಳಿ ಈಗ ನೋಡಿರಿ ಚುಕ್ಕೆಗಳ ರಹಿತವಾಗಿ ಯಾವ ರೀತಿಯಾಗಿ ಸಾಕ್ಷರವನ್ನು ಬರೀಬೇಕು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ ಓ ವೆರಿ ಗುಡ್ ನೀವು ಕೂಡ ಇದೇ ರೀತಿಯಲ್ಲೇ ಬರೀಬೇಕು ಈಗ ಈ ಸಾ ಅಕ್ಷರಕ್ಕೆ ಸಂಬಂಧಪಟ್ಟಂತೆ ರ ಸ ಅಂದರೆ ರಸ ಪದಗಳನ್ನು ನೋಡ್ತಾ ಹೋಗೋಣ ಅ ರ ಅ ಓಕೆ ಅದೇ ರೀತಿ ಅ ಗ ಸ ಅಗಸ ಸ ರ ಸರ ಓಕೆ ಅದೇ ರೀತಿ ದ ಸ ರ ದಸರ ಹಾಗೆ ಸ ರ ಸ ರ ಸರಸರ ಸ ದ ರ ಸದರ ಸ ಗ ರ ಗರ ಇವುಗಳಿಂದ ನೀವೇನು ಕಲ್ತ್ರಿ ಸ ಅಕ್ಷರದ ಉಚ್ಚಾರಣೆಯನ್ನು ತಿಳ್ಕೊಂಡ್ರಿ ಈ ವಾರದ ಒಂದು ಕಾರ್ಯ ಯೋಜನೆ ಏನಪ್ಪಾ ಅಂತೇಳಿದರೆ ನೀವು ನಿಮ್ಮ ಒಂದನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿ ಇದೇ ರೀತಿ ಮಾದರಿಯ ಸಾ ಅಕ್ಷರದ ಅಭ್ಯಾಸದ ಹಾಳೆ ಇದೆ ನಿಮ್ಮ ಒಂದು ಪೋಷಕರ ಸಹಾಯದೊಂದಿಗೆ ನೀವೇನು ಮಾಡಬೇಕಪ್ಪ ಅಂತೇಳಿದರೆ ಎರಡು ಗೆರೆಗಳ ಮಧ್ಯದಲ್ಲಿ ಪೆನ್ಸಿಲನ್ನು ಬಳಸಿಬಿಟ್ಟು ಚುಕ್ಕಿಗಳನ್ನು ಸೇರಿಸುತ್ತಾ ಸಾ ಅಕ್ಷರವನ್ನು ಬರಿತಾ ಹೋಗಬೇಕು ಹಾಗೆಯೇ ಕಂಬ ಸಾಲುಗಳಲ್ಲಿ ನಿಧಾನವಾಗಿ ಮಾದರಿಯನ್ನು ನೋಡಿಬಿಟ್ಟು ಮಾದರಿಯ ಸಹಾಯದಿಂದ ಒಂದೊಂದಾಗಿ ಒಂದೊಂದಾಗಿ ಕೆಳಭಾಗದಲ್ಲಿ ಸಾಕಷ್ಟು ಅವಕಾಶ ಇದೆ ನಿಮಗೆ ಬರೀಲಿಕ್ಕೆ ಸಾ ಅಕ್ಷರವನ್ನು ಬರಿತಾ ಹೋಗಬೇಕು ನೀವೇನು ಮಾಡಬೇಕಪ್ಪ ಅಂತೇಳಿದರೆ ಬರವಣಿಗೆಯ ಜೊತೆಯಲ್ಲಿ ಕೂಡ ಬಾಯಲ್ಲಿ ಸ ಅಕ್ಷರವನ್ನು ಏಳುತ್ತಾ ಎಳುತ್ತಾ ಬರಿತಾ ಹೋಗಬೇಕು ಇದರಿಂದ ನಿಮಗೆ ಸ ಅಕ್ಷರದ ಸಂಪೂರ್ಣ ಒಂದು ಅಭ್ಯಾಸ ಇದರಿಂದ ನಿಮಗೆ ಸಿಗುತ್ತೆ ಮಕ್ಕಳೇ ನಿಮ್ಮ ಮನೆಯಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ಈ ಒಂದು ಅಭ್ಯಾಸದ ಹಾಳೆಯನ್ನು ಒಂದು ವಾರದಲ್ಲಿ ಸಂಪೂರ್ಣವಾಗಿ ನಿಧಾನಕ್ಕೆ ಕಲಿತಾ ಹೋಗಬೇಕು ಧನ್ಯವಾದ